ಕತೆ ಆರಂಭವಾಗುವುದು ಒಂದು ಪ್ರಮೋಷನಲ್ ವಿಡಿಯೋದಿಂದ. ಆ ವಿಡಿಯೋದಲ್ಲಿ ಮೋನೋಲಿತ್ ಎಂಬ ವಾಹನವನ್ನು ಪರಿಚಯಿಸಲಾಗ್ತದೆ. ನಿರೂಪಕನು ಹೇಳುತ್ತಾನೆ, ಕಾರುಗಳು ಯಾವಾಗಲೂ ಶಕ್ತಿ ಮತ್ತು ಸುರಕ್ಷತೆ ನಡುವಿನ ಸಮತೋಲನವನ್ನು ಸಾಧಿಸಲು ಪ್ರಯತ್ನಿಸುತ್ತವೆ. ಆದರೂ ಆಟೋಮೊಬೈಲ್ಗಳು ಜಗತ್ತಿನ ಅತ್ಯಂತ ಅಪಾಯಕಾರಿ ವಾಹನಗಳಾಗಿವೆ. ಆದರೆ ಮೋನೋಲಿತ್ ಈ ಸಮೀಕರಣವನ್ನು ಸಂಪೂರ್ಣವಾಗಿ ಬದಲಾಯಿಸುವ ಭರವಸೆ ನೀಡುತ್ತದೆ. ಇದು ಕೇವಲ ಒಂದು ಐಷಾರಾಮಿ ಕಾರು ಅಲ್ಲ. ಮೋನೋಲಿತ್ನಲ್ಲಿ ಟೈಟೇನಿಯಂ ಬಲಪಡಿಸಿದ nanotech body armour, ultra thin bullet proof window ಮತ್ತು ಇಪ್ಪತ್ತೈದು ಅತ್ಯಾಧುನಿಕ ಅಪಾಯ ನಿರೋಧಕ ಸೆನ್ಸರ್ಸ್ಗಳನ್ನು ಅಳವಡಿಸಲಾಗಿದೆ. ಆದರೆ ಈ ಕಾರಿನ ಅತ್ಯಂತ ವಿಶೇಷ ಅಂಶವೆಂದರೆ ವ್ಯಾಲ್ಟ್ ಮೋಡ್, ಒಂದು ಭದ್ರತಾ ವ್ಯವಸ್ಥೆ. ಅದು ಕಾರನ್ನು ಸಂಪೂರ್ಣವಾಗಿ ಮುಚ್ಚಿ ಸುರಕ್ಷಿತಗೊಳಿಸುತ್ತದೆ. ಪ್ರಚಾರ ವಿಡಿಯೋದಲ್ಲಿ ತೋರಿಸಲಾಗಿದೆ, ಬಹುತೇಕ ದರೋಡೆಗಳು ಕಾರುಗಳಲ್ಲಿ ನಡೆಯುತ್ತವೆ ಮತ್ತು ಮಹಿಳೆಯರು ಹಲ್ಲೆಗೆ ಒಳಗಾಗ್ತಾರೆ. ಮಾನೋಲಿತ್ ಈ ಎಲ್ಲ ಅಪಾಯಗಳನ್ನು ನಿವಾರಿಸುತ್ತದೆ ಎಂದು ವಿಡಿಯೋ ಹೇಳುತ್ತದೆ. ಕಾರಿನಲ್ಲಿ ಲಿಲಿತ್ ಎಂಬ ಇಂಟರಾಕ್ಟಿವ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಅಳವಡಿಸಲಾಗಿದೆ. ಅದು ಲೈವ್ ಡ್ರೈವಿಂಗ್ ಕಂಪನಿಯನ್ ಮತ್ತು ಸೆಕ್ಯೂರಿಟಿ ಮ್ಯಾನೇಜರ್ನಂತೆ ಕಾರ್ಯನಿರ್ವಹಿಸುತ್ತದೆ. ಮಾನೋಲಿತ್ ಜಗತ್ತಿನ ಅತ್ಯಂತ ಸುರಕ್ಷಿತ ಕಾರು ಮತ್ತು ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಸುರಕ್ಷಿತ ಸ್ಥಳವಾಗಿದೆ ಎಂದು ಜಾಹೀರಾತಿನಲ್ಲಿ ಘೋಷಿಸಲಾಗುತ್ತದೆ. ಅದಾದ ನಂತರ ನಾವು ಸ್ಯಾಂಡ್ರಾ ಮತ್ತು ತನ್ನ ಎರಡು ವರ್ಷದ ಮಗ ಡೇವಿಡ್ ಜೊತೆ ಹಿಂದಿನ ಸೀಟಿನಲ್ಲಿ ಕುಳಿತು ಮಾನೋಲಿತ್ ಅನ್ನು ಚಾಲನೆ ಮಾಡುವುದನ್ನು ನೋಡುತ್ತೇವೆ. ಇದು ಅವರ ಈ ವಾಹನದ ಮೊದಲ ಅನುಭವ. ಎಐ ಸಹಾಯಕ ಲಿಲಿತ್ ತನ್ನ ಪರಿಚಯವನ್ನು ನೀಡುತ್ತದೆ. ಕಾರು ತಕ್ಷಣವೇ ತನ್ನ ಸಾಮರ್ಥ್ಯಗಳನ್ನು ತೋರಿಸಲು ಆರಂಭಿಸುತ್ತದೆ. ಲಿಲಿತ್ಗೆ ತಕ್ಷಣವೇ ಹಿಂದಿನ ಸೀಟ್ನಲ್ಲಿ ಮಗು ಇದ್ದುದನ್ನು ತಿಳಿದುಬಿಡುತ್ತೆ. ಅವಳು ಲೆಕ್ಕ ಹಾಕ್ತಾಳೆ, ಮೂವತ್ತು ಪೌಂಡ್ ತೂಕದ ವ್ಯಕ್ತಿ ಅಮೆರಿಕಾದ ಜನಸಂಖ್ಯಾ ಅಂಕಿಅಂಶಗಳ ಪ್ರಕಾರ ಮಗು ಆಗಿರ್ತಾನೆ. ಸ್ಯಾಂಡ್ರಾದ ತೂಕವನ್ನು ಅವಳು ತಿಳಿದುಕೊಳ್ತಾಳೆ. ಆದರೆ ಸ್ಯಾಂಡ್ರಾ ಅದನ್ನು ತಕ್ಷಣವೇ ಆಫ್ ಮಾಡ್ತಾಳೆ. ಸುರಕ್ಷತೆ ಮತ್ತು ಸೌಕರ್ಯಕ್ಕಾಗಿ ತನ್ನ ಇಂಟರ್ಫೇಸ್ ಅನ್ನು ಕಸ್ಟಮೈಸ್ ಮಾಡ್ತಿದ್ದಾಳೆ ಎಂದು ಲಿಲಿತ್ ವಿವರಿಸ್ತಾಳೆ. ಸ್ಯಾಂಡ್ರಾಳ ಗಂಡ ಕಾರ್ಲ್ ಒಬ್ಬ ಪೈಲಟ್. ತನ್ನ ಬ್ಯುಸಿಯ ಶೆಡ್ಯೂಲ್ನಿಂದಾಗಿ ಅವರೊಂದಿಗೆ ಬರಲಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ಕಾರ್ಲ್ ಕರೆ ಮಾಡ್ತಾನೆ. ಅವನು ಕೆಲಸ ಮುಗಿಸಿ ಸೆಂಟ್ರಲ್ ಏರ್ಪೋರ್ಟ್ನಲ್ಲಿ ಇದ್ದೇನೆ ಮತ್ತು ನಿಮ್ಮಿಬ್ಬರನ್ನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೇನೆ ಎಂದು ಹೇಳ್ತಾನೆ. ಅಷ್ಟರಲ್ಲಿ ಯಾರೋ ಅವನ ಬಾಗಿಲು ತಟ್ತಾರೆ. ಆದ್ದರಿಂದ ಕಾರ್ಲ್ ವಿದಾಯ ಹೇಳಿ ಹೊರಟು ಹೋಗ್ತಾನೆ. ಈ ನಡುವೆ ಡೇವಿಡ್ ಗಲಾಟೆ ಮಾಡಲು ಪ್ರಾರಂಭಿಸ್ತಾನೆ. ಅವನನ್ನು ಶಾಂತಿಗೊಳಿಸಲು ಸ್ಯಾಂಡ್ರಾ ತನ್ನ ಸ್ಮಾರ್ಟ್ಫೋನ್ನು ಅವನ ಕೈಗೆ ಕೊಟ್ಟು ಸುಮ್ಮನಾಗಿಸ್ತಾಳೆ. ಸ್ವಲ್ಪ ಸಮಯದ ನಂತರ ಸ್ಯಾಂಡ್ರಾ ರಸ್ತೆ ಬದಿಯಲ್ಲಿರುವ ಒಂದು ಪೆಟ್ರೋಲ್ ಬಂಕ್ ಬಳಿ ಕಾರನ್ನು ನಿಲ್ಲಿಸ್ತಾಳೆ. ಅವಳು ಡೇವಿಡ್ನು ವಾಶ್ರೂಮ್ಗೆ ಕರೆದುಕೊಂಡು ಹೋಗಿ ಅವನ ಡೈಪರ್ ಬದಲಿಸ್ತಾಳೆ. ಅಲ್ಲಿ ಕೆಲವು ಹುಡುಗಿರು ನಗುತ್ತಾ ಹಾಸ್ಯ ಮಾಡ್ತಾ ಇರ್ತಾರೆ. ಪೆಟ್ರೋಲ್ ರೋಲ್ ಬಂಕ್ ಒಳಗೆ ಒಂದು ಸೂಪರ್ ಮಾರ್ಕೆಟ್ ಕೂಡ ಇರ್ತದೆ. ಅಲ್ಲಿ ಸ್ಯಾಂಡ್ರಾ ತನ್ನ ಮಗನಿಗೆ ಇಷ್ಟವಾದ ಸ್ನ್ಯಾಕ್ಸ್ಗಳನ್ನು ಖರೀದಿಸ್ತಾಳೆ. ಕೌಂಟರ್ನಲ್ಲಿ ಪಾವತಿ ಮಾಡುವಾಗ ಅವಳು ಗಮನಿಸ್ತಾಳೆ, ಯಾರೋ ಅವಳ ಕಾರನ್ನು ಒಡೆದು ಒಳ ಹೋಗಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಹೆದರದೆ ಅವಳು ತಕ್ಷಣ ತನ್ನ ಸ್ಮಾರ್ಟ್ಫೋನ್ ತೆಗೆದು ಆ್ಯಪ್ ಮೂಲಕ ಕಾರನ್ನು ಲಾಕ್ ಮಾಡ್ತಾಳೆ. ಆ ಸಮಯದಲ್ಲಿ ಸ್ಯಾಂಡ್ರಾ ಪರಿಸ್ಥಿತಿಯನ್ನು ಪರಿಶೀಲಿಸುತ್ತಿದ್ದಾಗ ಅವಳಿಗೆ ತಿಳಿಯದೆ ಡೇವಿಡ್ ಅವಳಿಂದ ದೂರವಾಗ್ತಾನೆ. ಡೇವಿಡ್ ಕಾಣೆಯಾಗಿರುವುದನ್ನು ಅರಿತಾಗ ಅವಳು ಆತಂಕದಿಂದ ಕೂಗುತ್ತಾ ಸೂಪರ್ ಮಾರ್ಕೆಟ್ನಲ್ಲಿ ಹುಡುಕಲು ಆರಂಭಿಸ್ತಾಳೆ. ಹೊರಗೆ ಬಂದು ಒಬ್ಬ ಅಪರಿಚಿತನೊಂದಿಗೆ ಮಾತನಾಡ್ತಾಳೆ. ಅವನ ಬಳಿ ಡೇವಿಡ್ ಇರಬಹುದು ಎಂದು ಭಾವಿಸ್ತಾಳೆ. ಆದರೆ ಸ್ವಲ್ಪ ಸಮಯದ ನಂತರ ಅವಳು ನೋಡ್ತಾಳೆ, ಡೇವಿಡ್ ಅಲ್ಲಿ ವಾಶ್ರೂಮ್ನಲ್ಲಿ ಭೇಟಿಯಾದ ಆ ಮೂವರು ಹುಡುಗಿಯರ ಜೊತೆ ಇದ್ದಾನೆ. ಸ್ಯಾಂಡ್ರಾ ತಕ್ಷಣವೇ ಡೇವಿಡ್ನ ಕಾರ್ನಲ್ಲಿ ಕುಳ್ಳಿರಿಸ್ತಾಳೆ ಮತ್ತು ವಾಲ್ಟ್ ಮೋಡನ್ನು ಸಕ್ರಿಯಗೊಳಿಸ್ತಾಳೆ. ಇದರಿಂದ ಕಾರು ಹೊರಗಿನ ಎಲ್ಲಾ ಸಂಪರ್ಕಗಳಿಂದ ಸಂಪೂರ್ಣವಾಗಿ ಕಡಿತಗೊಳ್ಳುತ್ತದೆ.
ಅವಳು ನಿಟ್ಟುಸಿರು ಬಿಡ್ತಾಳೆ. ಪೆಟ್ರೋಲ್ ಬಂಕ್ನಿಂದ ಹೊರಟ ನಂತರ ಸ್ಯಾಂಡ್ರಾಗೆ ಇನ್ನೂ ದೂರ ಪ್ರಯಾಣ ಮಾಡಬೇಕಾಗ್ತದೆ. ದೀರ್ಘ ಪ್ರಯಾಣದ ಕಾರಣ ಅವಳು ಬೇಸರಗೊಳ್ತಾಳೆ ಮತ್ತು ತನ್ನ ಬಾಲ್ಯದ ಸ್ನೇಹಿತೆ ಜೆಸಾಕ್ಕೆ ಕರೆ ಮಾಡ್ತಾಳೆ. ಜೆಸಾ ಹೇಳ್ತಾಳೆ, ಅವಳು ಸೆಂಟ್ರಲ್ ಏರ್ಪೋರ್ಟ್ ಹತ್ತಿರದ ಒಂದು ಹೋಟೆಲ್ನಲ್ಲಿ ಇದ್ದಾಳೆ. ಮಾತುಕತೆ ನಡುವೆ ಅವಳು ಕಾರ್ಲ್ ಜೊತೆ ಹೋಟೆಲಲ್ಲಿ ತಂಗಿದ್ದಾಳೆ ಎಂದು ಹೇಳಿಬಿಡ್ತಾಳೆ. ಇದನ್ನು ಕೇಳಿ ಸ್ಯಾಂಡ್ರಾ ಬೆಚ್ಚಿ ಬೀಳ್ತಾಳೆ. ಅವಳಿಗೆ ಅರ್ಥವಾಗ್ತದೆ, ತನ್ನ ಗಂಡ ಮತ್ತು ಸ್ನೇಹಿತೆಯ ನಡುವೆ ಸಂಬಂಧವಿದೆ. ಕೋಪದಿಂದ ಅವಳು ತನ್ನ ಅತ್ತೆಯ ಮನೆಯಲ್ಲಿ ಪ್ರವೇಶಿಸದೆ ಬಾಗಿಲಿನವರೆಗೂ ಬಂದು ಹಿಂತಿರುಗುತ್ತಾಳೆ. ಅವಳು ಕಾರ್ಲ್ಗೆ ಮತ್ತೆ ಮತ್ತೆ ಕರೆ ಮಾಡ್ತಾಳೆ. ಆದರೆ ಅವನು ಫೋನ್ ಎತ್ತದೆ ಬ್ಯುಸಿಯಾಗಿರುವಂತೆ ನಟಿಸ್ತಾನೆ. ಇದರಿಂದ ಬೇಸತ್ತು ಸ್ಯಾಂಡ್ರಾ ಸ್ವತಃ ಕಾರ್ನನ್ನು ಹುಡುಕಬೇಕು ಎಂದು ತೀರ್ಮಾನಿಸುತ್ತಾಳೆ. ಅವಳು ಲಾಸ್ ಏಂಜಲೀಸ್ನ ಸೆಂಟ್ರಲ್ ಏರ್ಪೋರ್ಟ್ ಕಡೆ ಪ್ರಯಾಣ ಆರಂಭಿಸುತ್ತಾಳೆ. ಮಾರ್ಗದ ಬೋರ್ಡ್ನಲ್ಲಿ ಲಾಸ್ ಏಂಜಲೀಸ್ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ದೂರ ಇದೆ ಎಂದು ಬರೆಯಲ್ಪಟ್ಟಿರುತ್ತದೆ. ಸ್ವಲ್ಪ ಸಮಯದ ನಂತರ ಕಾರಿನ ಎಐ ಸಹಾಯಕ ಲಿಲಿತ್ ಮುಖ್ಯ ಹೆದ್ದಾರಿಯಲ್ಲಿ ಗಂಭೀರ ಅಪಘಾತ ಸಂಭವಿಸಿದೆ, ಇದರಿಂದ ವಿಳಂಬವಾಗಬಹುದು ಎಂದು ತಿಳಿಸುತ್ತದೆ. ಲಿಲಿತ್ ಸ್ಯಾಂಡ್ರಾಗೆ ಬೈಪಾಸ್ ರಸ್ತೆ ಹಿಡಿದರೆ ಸಮಯ ಉಳಿಯುತ್ತದೆ ಎಂದು ಸಲಹೆ ನೀಡುತ್ತಾಳೆ. ಆದರೆ ರಸ್ತೆ ನಿರ್ಜನವಾಗಿದೆ ಮತ್ತು ಅಲ್ಲಿಗೆ ಹೆಚ್ಚು ಜನರು ಹೋಗುವುದಿಲ್ಲ ಎಂದು ಅವಳು ಎಚ್ಚರಿಸುತ್ತಾಳೆ. ಸ್ಯಾಂಡ್ರಾ ತನ್ನ ಕೋಪದಲ್ಲಿ ಏನೂ ಯೋಚಿಸದೆ ಆ ಪರ್ಯಾಯ ಮಾರ್ಗವನ್ನು ಆರಿಸಿಕೊಳ್ಳುತ್ತಾಳೆ. ರಾತ್ರಿ ಕತ್ತಲಾಗುತ್ತದೆ, ಮಂಜು ಗಟ್ಟಿಯಾಗುತ್ತದೆ, ರಸ್ತೆ ಕಾಣುವುದು ಕಷ್ಟವಾಗುತ್ತದೆ. ದಾರಿಯಲ್ಲಿ ಅವಳಿಗೆ ಯಾರೂ ಕಾಣಿಸದೆ ಯಾವುದೇ ವಾಹನ ಕೂಡ ಎದುರಾಗುವುದಿಲ್ಲ. ಕೇವಲ ಒಂದು ಎಲೆಕ್ಟ್ರಿಕಲ್ ಸಬ್ಸ್ಟೇಷನ್ ಕಾಡಿನ ಮಧ್ಯದಲ್ಲಿ ಕಾಣಿಸ್ತದೆ. ಅವಳು ಅದನ್ನು ಒಮ್ಮೆ ನೋಡ್ತಾಳೆ, ನಂತರ ಕಾರನ್ನು ಮುಂದಕ್ಕೆ ಚಲಿಸ್ತಾಳೆ. ಆ ಸ್ಥಳವು ತುಂಬಾ ನಿರ್ಜನವಾಗಿದ್ದು ಅಲ್ಲಿ ಕೇವಲ ಕಾಡು ಪ್ರಾಣಿಗಳು ಮಾತ್ರ ಇರುತ್ತವೆ. ಹಠಾತ್ ಸ್ಯಾಂಡ್ರಾ ಗಾಬರಿಯಾಗ್ತಾಳೆ. ಗಮನ ಬೇರೆಡೆ ತಿರುಗಿದ ಕಾರಣ ಅವಳು ಒಂದು ಜಿಂಕೆಯನ್ನು ಡಿಕ್ಕಿ ಹೊಡೆಯುತ್ತಾಳೆ. ಡಿಕ್ಕಿಯಿಂದ ಡೇವಿಡ್ ಜೋರಾಗಿ ಅಳಲು ಆರಂಭಿಸ್ತಾನೆ. ಎಂದಿನಂತೆ ಅವನನ್ನು ಶಾಂತಗೊಳಿಸಲು ಸ್ಯಾಂಡ್ರಾ ತನ್ನ ಸ್ಮಾರ್ಟ್ಫೋನ್ ಅವನಿಗೆ ಕೊಡ್ತಾಳೆ. ಅವಳು ತಕ್ಷಣ ಕಾರಿನಿಂದ ಇಳಿದು ಜಿಂಕೆಯನ್ನು ಪರಿಶೀಲಿಸ್ತಾಳೆ. ಆದರೆ ಆ ಬಡ ಪ್ರಾಣಿ ಬಹುತೇಕ ಸಾಯುವ ಹಂತದಲ್ಲಿರುತ್ತದೆ. ಜಿಂಕೆ ಕಾರಿನ ಮುಂಭಾಗದ ಕೆಳಗೆ ಸಿಕ್ಕಿಕೊಂಡಿರುತ್ತದೆ. ಇದರಿಂದ ಕಾರು ಮುಂದೆ ಸಾಗುವುದೇ ಸಾಧ್ಯವಾಗುವುದಿಲ್ಲ. ಸ್ಯಾಂಡ್ರಾ ಇದೆಲ್ಲವನ್ನೂ ಲೆಕ್ಕಾಚಾರ ಮಾಡಲು ಪ್ರಯತ್ನಿಸುತ್ತಿರುವಾಗ ಡೇವಿಡ್ ಕಾರಿನಲ್ಲಿ ಒಬ್ಬಂಟಿಯಾಗಿದ್ದಾನೆ ಎಂಬುದನ್ನು ಅವಳು ಮರೆತು ಬಿಡುತ್ತಾಳೆ. ಅಷ್ಟರಲ್ಲಿ ಡೇವಿಡ್ ಫೋನಲ್ಲಿ ಆಟವಾಡ್ತಾ ತಪ್ಪಾಗಿ ಎಐ ಕಾರ್ ಆ್ಯಪ್ ತೆರೀತಾನೆ. ಸ್ಕ್ರೀನ್ ಮೇಲೆ ತನ್ನ ಬೆರಳನ್ನು ಸ್ವೈಪ್ ಮಾಡುವಾಗ ಅವನು ತಿಳಿಯದೆ ವಾಲ್ಟ್ ಮೋಡ್ ಸಕ್ರಿಯಗೊಳಿಸ್ತಾನೆ. ಇದು ಪ್ರಯಾಣಿಕರನ್ನು ಎಲ್ಲಾ ರೀತಿಯ ಅಪಾಯ ಮತ್ತು ಅಡಚಣೆಗಳಿಂದ ರಕ್ಷಿಸುವ ಒಂದು ವೈಶಿಷ್ಟ್ಯವಾಗಿದೆ. ಸ್ಯಾಂಡ್ರಾ ಇದನ್ನು ಅರಿತಾಗ ಅವಳು ತಕ್ಷಣ ಬಾಗಿಲು ತೆರೆಯಲು ಪ್ರಯತ್ನಿಸ್ತಾಳೆ. ಆದರೆ ಆಗಾಗಲೇ ತಡವಾಗಿರುತ್ತದೆ. ಈಗ ಅವಳು ಕಾರಿನೊಳಗೆ ಹೋಗಲು ಸಾಧ್ಯವಿಲ್ಲ. ಅವಳು ಎರಡು ವರ್ಷದ ಡೇವಿಡ್ಗೆ ವಾಲ್ಟ್ ಮೋಡ್ ಅನ್ನು ಆಫ್ ಮಾಡುವಂತೆ ಮನವೊಲಿಸಲು ಪದೇ ಪದೇ ಪ್ರಯತ್ನಿಸ್ತಾಳೆ. ಆದರೆ ಅವನಿಗೆ ಅರ್ಥವಾಗುವುದಿಲ್ಲ ಮತ್ತು ಅವನು ಕೇವಲ ಫೋನ್ನೊಂದಿಗೆ ಆಟವಾಡುತ್ತಲೇ ಇರ್ತಾನೆ. ಸ್ಯಾಂಡ್ರಾ ಗಾಬರಿಯಿಂದ ಕೂಗಲು ಆರಂಭಿಸ್ತಾಳೆ. ಇದರಿಂದ ಡೇವಿಡ್ ಹೆದರುತ್ತಾನೆ ಮತ್ತು ಫೋನ್ ಸೀಟ್ ಕೆಳಗೆ ಬಿದ್ದು ಹೋಗುತ್ತದೆ. ಆಗ ಸ್ಯಾಂಡ್ರಾಗೆ ಮೊನೊಲಿತ್ ಕಾರಿನ ವೈಶಿಷ್ಟ್ಯಗಳು ಕೇವಲ ಜಾಹೀರಾತಿಗಾಗಿ ಅಲ್ಲ, ಅವು ನಿಜವಾಗಿಯೂ ಕಾರ್ಯನಿರ್ವಹಿಸುತ್ತವೆ ಎಂದು ಅರಿತುಕೊಳ್ಳುತ್ತಾಳೆ. ಅವಳು ಕಲ್ಲಿನಿಂದ ಗಾಜು ಒಡೆಯಲು ಪ್ರಯತ್ನಿಸಿದರೂ ಗಾಜಿನ ಮೇಲೆ ಒಂದು ಸಣ್ಣ ಗೀರು ಸಹ ಬರುವುದಿಲ್ಲ. ತನ್ನ ಎಲ್ಲಾ ಪ್ರಯತ್ನಗಳು ವ್ಯರ್ಥವಾಗುವುದನ್ನು ನೋಡಿ ಸ್ಯಾಂಡ್ರಾ ಇನ್ನೊಂದು ಮಾರ್ಗವನ್ನು ಕಂಡುಕೊಳ್ಳಲು ಯೋಚಿಸುತ್ತಾಳೆ.
ಸ್ಯಾಂಡ್ರಾ ಆ ಹಿಂದೆ ನೋಡಿದ ಇಲೆಕ್ಟ್ರಿಕಲ್ ಸಬ್ಸ್ಟೇಷನ್ ಕಡೆ ನಡೆಯಲು ಆರಂಭಿಸ್ತಾಳೆ. ಸ್ವಲ್ಪ ದೂರ ನಡೆದ ನಂತರ ಅವಳಲ್ಲಿ ತಲುಪುತ್ತಾಳೆ. ಕಂಬಿಯ ಮೇಲೆ ಹತ್ತಿ ಒಳಗೆ ಪ್ರವೇಶಿಸ್ತಾಳೆ ಮತ್ತು ಸಹಾಯಕ್ಕಾಗಿ ಕೂಗುತ್ತಾಳೆ. ಆದರೆ ಅಲ್ಲಿ ಯಾರೂ ಇರುವುದಿಲ್ಲ. ಸಬ್ಸ್ಟೇಷನ್ ಸಂಪೂರ್ಣ ಖಾಲಿಯಾಗಿರ್ತದೆ. ಒಂದು ಕೊಠಡಿಗೆ ಹೋಗಿ ಅವಳು ಕೆಲವು ಅಗತ್ಯ ವಸ್ತುಗಳನ್ನು ಕಂಡುಕೊಳ್ಳುತ್ತಾಳೆ. ಒಂದು ಟಾರ್ಚ್ ಮತ್ತು ದೊಡ್ಡ ರಿಂಚ್. ಇದರಿಂದ ಕಾರಿನ ಗಾಜು ಒಡೆಯಲು ಪ್ರಯತ್ನಿಸಬಹುದಿತ್ತು. ಅವಳು ಸಬ್ಸ್ಟೇಷನ್ನಿಂದ ಹೊರಡುತ್ತಿದ್ದಂತೆ ಒಂದು ಕಾಡು ಪ್ರಾಣಿ ತನ್ನನ್ನು ಬೆನ್ನಟ್ಟುತ್ತಿರುವಂತೆ ಅವಳಿಗೆ ಅನಿಸುತ್ತದೆ. ಅವಳು ಓಡ್ತಾ ಕಾರ್ನ ಬಳಿ ತಲುಪಿದಾಗ ಒಂದು ಕಾಡು ನಾಯಿ ಅವಳ ಮೇಲೆ ದಾಳಿ ಮಾಡ್ತದೆ. ತಕ್ಷಣವೇ ಅವಳು ಕಾರ್ನ ಮೇಲ್ಛಾವಣಿಗೆ ಹತ್ತುತ್ತಾಳೆ. ಪ್ರಾಣಿಯನ್ನು ಓಡಿಸಲು ಅವಳು ಎಲ್ಲಾ ಪ್ರಯತ್ನಗಳನ್ನು ಮಾಡ್ತಾಳೆ, ಆದರೆ ಅದು ಹೋಗುವುದಿಲ್ಲ. ಕೊನೆಗೆ ಅವಳು ರಿಂಚ್ನಿಂದ ಕಾರ್ನ ಮೇಲೆ ಬಲವಾಗಿ ಹೊಡೆಯಲು ಆರಂಭಿಸ್ತಾಳೆ. ಇದರಿಂದ ಕಾರ್ನ ಅಲಾರ್ಮ್ ಮೊಳಗುತ್ತದೆ ಮತ್ತು ಕಾಡ್ನಾಯಿ ಅಲ್ಲಿಂದ ಓಡಿ ಹೋಗುತ್ತದೆ. ಅಷ್ಟರಲ್ಲಿ ಸ್ಯಾಂಡ್ರಾ ಡೇವಿಡ್ ಉಸಿರಾಡಲು ತೊಂದರೆ ಅನುಭವಿಸುತ್ತಿರುವುದನ್ನು ಗಮನಿಸ್ತಾಳೆ. ಅವಳು ಅವನನ್ನು ಶಾಂತಗೊಳಿಸಲು ಪ್ರಯತ್ನಿಸ್ತಾಳೆ. ನಿಧಾನವಾಗಿ ಡೇವಿಡ್ ಸಾಮಾನ್ಯವಾಗಿ ಉಸಿರಾಡಲು ಆರಂಭಿಸ್ತಾನೆ ಮತ್ತು ನಿದ್ರೆಗೆ ಜಾರ್ತಾನೆ. ಸ್ವಲ್ಪ ಸಮಯದ ನಂತರ ಸ್ಯಾಂಡ್ರಾ ಕೂಡ ದಣಿದು ಕಾರ್ನ ಬಾನೆಟ್ ಮೇಲೆಯೇ ನಿದ್ರಿಸ್ತಾಳೆ. ಮುಂದಿನ ಬೆಳಿಗ್ಗೆ ಸೂರ್ಯೋದಯವಾದಾಗ ಅವಳು ಎದ್ದುಕೊಂಡು ತಕ್ಷಣ ಕಾರ್ನೊಳಗಿನ ಡೇವಿಡ್ನು ಪರಿಶೀಲಿಸ್ತಾಳೆ. ಅವಳ ಮಗ ಹಸಿವು ಮತ್ತು ನೀರಿನ ಕೊರತೆಯಿಂದ ದುರ್ಬಲ ಹಾಗೂ ಅಸ್ವಸ್ಥನಾಗಿರ್ತಾನೆ. ಕಾರ್ನ ಒಂದು ವೈಶಿಷ್ಟ್ಯದಲ್ಲಿ ಸುತ್ತಮುತ್ತಲಿನ ತಾಪಮಾನ ತೋರಿಸಲಾಗುತ್ತದೆ ಮತ್ತು ಅದು ನಿಧಾನವಾಗಿ ಏರುತ್ತಿರುತ್ತದೆ. ಇದು ಸ್ಯಾಂಡ್ರಾಗೆ ಒಂದು ಭಯಾನಕ ಎಚ್ಚರಿಕೆಯಂತೆ ತೋರ್ತದೆ, ಯಾಕಂದ್ರೆ ಸುತ್ತಮುತ್ತ ಯಾರೂ ಇಲ್ಲ. ಆದರೂ ಅವಳು ಧೈರ್ಯವನ್ನು ಒಟ್ಟುಗೂಡಿಸಿ ಸಹಾಯವನ್ನು ಹುಡುಕಲು ಹೊರಟು ಹೋಗ್ತಾಳೆ. ಅವಳದೇ ದೇಹ ನೀರಿನ ಕೊರತೆಯಿಂದ ಕುಗ್ಗುತ್ತಿರ್ತದೆ. ಸ್ಯಾಂಡ್ರಾಗೆ ಗೊತ್ತಿತ್ತು, ಡೇವಿಡ್ನು ಬಿಸಿ ಕಾರ್ನೊಳಗೆ ಒಬ್ಬನೇ ಬಿಡುವುದು ತುಂಬಾ ಅಪಾಯಕಾರಿ. ಆದರೆ ಅವಳ ಬಳಿ ಬೇರೆ ಆಯ್ಕೆ ಇರಲಿಲ್ಲ. ಸಹಾಯಕ್ಕಾಗಿ ಹೊರಡುವುದೇ ಅವಳಿಗೆ ಮಾರ್ಗವಾಗಿತ್ತು. ಸ್ವಲ್ಪ ದೂರ ನಡೆದ ನಂತರ ಅವಳಿಗೆ ಒಂದು ನದಿ ಸಿಗುತ್ತದೆ. ಅಲ್ಲಿ ಅವಳು ನೀರು ಕುಡಿತಾಳೆ ಮತ್ತು ಮುಖ ತೊಳಿತಾಳೆ. ಸ್ವಲ್ಪ ನೆಮ್ಮದಿ ಸಿಕ್ಕ ತಕ್ಷಣ ಅವಳು ತನ್ನ ಪ್ರಯಾಣವನ್ನು ಮುಂದುವರಿಸುತ್ತಾಳೆ. ದಾರಿಯಲ್ಲಿ ಎತ್ತರದ ಪರ್ವತ ಪ್ರದೇಶಕ್ಕೆ ತಲುಪ್ತಾಳೆ. ಹಲವು ಮೈಲುಗಳು ನಡೆದ ನಂತರ ಅವಳು ಒಂದು ಹಳೆಯ ವಿಮಾನ ನಿಲ್ದಾಣಕ್ಕೆ ತಲುಪ್ತಾಳೆ. ಅಲ್ಲಿ ಒಂದು ಹಳೆಯ ಜೆಟ್ ಬಿದ್ದಿರ್ತದೆ. ಈ ಸಮಯದಲ್ಲಿ ಮೋನೋಲಿತ್ ಕಾರ್ನೊಳಗಿನ ತಾಪಮಾನ ಇನ್ನಷ್ಟು ಏರುತ್ತದೆ. ತಕ್ಷಣವೇ ಎಮರ್ಜೆನ್ಸಿ ಕೂಲಿಂಗ್ ಫ್ಯಾನ್ಗಳು ಸಕ್ರಿಯಗೊಳ್ಳುತ್ತವೆ. ಜೆಟ್ ಒಳಗೆ ಸ್ಯಾಂಡ್ರಾ ಕೆಲ ಆಲ್ಕೋಹಾಲಿಕ್ ಡ್ರಿಂಕ್ಸ್, ಒಂದು ಗ್ಯಾಲನ್ ಪೆಟ್ರೋಲ್, ಒಂದು ಲೈಟರ್ ಮತ್ತು ಎರಡು ವಿಮಾನದ ಟೈರ್ಗಳನ್ನು ಕಂಡುಕೊಳ್ತಾಳೆ. ಅವಳು ಸ್ವಲ್ಪ ಆಲ್ಕೋಹಾಲ್ ಕುಡಿತಾಳೆ ಮತ್ತು ಅಗತ್ಯ ವಸ್ತುಗಳನ್ನು ಸಂಗ್ರಹಿಸ್ತಾಳೆ. ನಂತರ ಯಾರಾದರೂ ಸಹಾಯಕ್ಕೆ ಬರ್ಬೋದು ಎಂಬ ನಿರೀಕ್ಷೆಯಲ್ಲಿ ಪೆಟ್ರೋಲ್ ಬಳಸಿ ಆ ಎರಡು ಟೈರ್ಗಳಿಗೆ ಬೆಂಕಿ ಹಚ್ಚುತ್ತಾಳೆ. ಅದಾದ ನಂತರ ಅವಳು ಗ್ಯಾಲನ್ ಅನ್ನು ನದಿಯ ನೀರಿನಿಂದ ತುಂಬಿಕೊಳ್ತಾಳೆ. ನಿಧಾನವಾಗಿ ಅವಳು ಮತ್ತೆ ಡೇವಿಡ್ನು ಬಿಟ್ಟಿದ್ದ ಸ್ಥಳದ ಕಡೆಗೆ ಹೊರಟು ಹೋಗ್ತಾಳೆ. ಬಹಳ ಸಮಯದ ನಂತರ ಕಾರಿನ ಬಳಿ ತಲುಪಿದಾಗ ಡೇವಿಡ್ ಸಂಪೂರ್ಣವಾಗಿ ದುರ್ಬಲನಾಗಿರುವುದನ್ನು ಕಂಡುಕೊಳ್ತಾಳೆ. ಡೇವಿಡ್ನ ಮುಖ ಕೆಂಪಾಗಿರ್ತದೆ. ಸ್ಯಾಂಡ್ರಾ ಅವನನ್ನು ಎಷ್ಟು ಬಾರಿ ಕರೆದರೂ ಆದರೆ ಅವನು ಹಾಗೇ ಮಲಗಿರ್ತಾನೆ. ಕಾರಿನೊಳಗಿನ ಟೆಂಪರೇಚರ್ ಎಷ್ಟು ಹೆಚ್ಚಾಗ್ತದೆ ಅಂದರೆ ಕೂಲಿಂಗ್ ಫ್ಯಾನ್ಗಳು ಸಹ ವ್ಯರ್ಥವಾಗ್ತವೆ. ತನ್ನ ಮಗನ ಸ್ಥಿತಿ ನೋಡಿ ಸ್ಯಾಂಡ್ರಾ ಕಾರಿನ ಮೇಲ್ಛಾವಣಿಗೆ ಹತ್ತಿ ನೀರು ಸುರಿಸಲು ಆರಂಭಿಸ್ತಾಳೆ. ಆದರೆ ಯಾವುದೇ ಪರಿಣಾಮವಾಗುವುದಿಲ್ಲ. ಅವಳ ಮನಸ್ಸಿನಲ್ಲಿ ಈ ಹೈಟೆಕ್ ಕಾರ್ನೊಳಗೆ ಅವಳ ಮಗ ಸಾಯಬಹುದು ಎಂಬ ಭಯ ಮೂಡುತ್ತದೆ.
ಅವಳು ಮತ್ತೆ ರಿಂಚ್ ಹಿಡಿದು ಗಾಜು ಒಡೆಯಲು ಪ್ರಯತ್ನಿಸ್ತಾಳೆ. ಆದರೆ ಅವಳ ಎಲ್ಲಾ ಶಕ್ತಿ ವ್ಯರ್ಥವಾಗುತ್ತದೆ. ನಂತರ ಸೆನ್ಸರ್ಗಳು ಹೊಗೆ ಪತ್ತೆ ಹಚ್ಚಿ ಕಿಟಕಿಗಳನ್ನು ತೆರೆಯಬಹುದು ಎಂಬ ನಿರೀಕ್ಷೆಯಲ್ಲಿ ಅವಳು ಕಾರ್ನ ಹೊರಗೆ ಬೆಂಕಿ ಹಚ್ಚಲು ಪ್ರಯತ್ನಿಸ್ತಾಳೆ. ಆದರೆ ಬದಲಿಗೆ ಹೊಗೆ ಒಳಗೆ ಹೋಗದಂತೆ ತಡೆಯಲು ಫ್ಯಾನ್ಗಳು ನಿಂತು ಹೋಗುತ್ತವೆ. ದಣಿದು ಸ್ಯಾಂಡ್ರಾ ನೆಲಕ್ಕೆ ಬಿದ್ದು ಹೋಗುತ್ತಾಳೆ. ಅವಳಿಗೆ ಒಂದು ವಿಷನ್ ಕಾಣುತ್ತದೆ. ಒಂದು ವರ್ಷದ ನಂತರ ಅವಳು ಮತ್ತು ಕಾರ್ಲ್ ಅದೇ ಅಪಘಾತದ ಸ್ಥಳದಲ್ಲಿ ನಿಂತಿದ್ದಾರೆ. ಅವಳು ಇನ್ನೂ ಡೇವಿಡ್ನ ಸಾವಿಗೆ ಕಾರ್ಲ್ನನ್ನು ದೂಷಿಸ್ತಾಳೆ. ಸ್ವಲ್ಪ ಸಮಯದ ನಂತರ ಯಾವುದೋ ಶಬ್ದದಿಂದ ಅವಳು ಎಚ್ಚರಗೊಂಡು ಇದೆಲ್ಲವೂ ಕನಸು ಎಂದು ಅರಿತುಕೊಳ್ಳುತ್ತಾಳೆ. ಆದರೆ ವಾಸ್ತವ ಇನ್ನೂ ಭಯಾನಕವಾಗಿರುತ್ತದೆ, ಏಕೆಂದರೆ ಅದೇ ಕಾಡು ನಾಯಿ ಮತ್ತೆ ಬಂದಿರುತ್ತದೆ. ಅದರಿಂದ ತಪ್ಪಿಸಿಕೊಳ್ಳಲು ಅವಳು ಕಾರ್ನ ಮೇಲ್ಛಾವಣಿಗೆ ಹತ್ತಲು ಪ್ರಯತ್ನಿಸ್ತಾಳೆ. ಆದರೆ ಕಾರು ತುಂಬಾ ಬಿಸಿಯಾಗಿರುವುದರಿಂದ ಹೆಚ್ಚು ಹೊತ್ತು ತಡೆಯಲಾಗದೆ ಕೆಳಗೆ ಜಾರಿ ಬೀಳುತ್ತಾಳೆ. ಕೆಳಗೆ ಅಡಗಿದಾಗ ಕಾಡು ನಾಯಿ ಅವಳ ಕಾಲಿಗೆ ಕಚ್ಚುತ್ತದೆ. ಆಗ ಅವಳಿಗೆ ಆ ನಾಯಿ ವಾಸ್ತವವಾಗಿ ಜಿಂಕೆಯ ಹಿಂದೆ ಇತ್ತು ಎಂದು ಅರ್ಥವಾಗುತ್ತದೆ. ನಾಯಿ ಜಿಂಕೆಯನ್ನು ಎಳೆದು ಹೊರತೆಗೆದ ತಕ್ಷಣ ಕಾರು ಹಿಂಬದಿಗೆ ಸರಿಯಲು ಆರಂಭಿಸುತ್ತದೆ, ಏಕೆಂದರೆ ಇಷ್ಟು ಹೊತ್ತು ಜಿಂಕೆಯೇ ಆ ಕಾರನ್ನು ಹಿಂದೆ ಹೋಗದಂತೆ ಅಲ್ಲಿ ಹಿಡಿದಿಟ್ಟುಕೊಂಡಿತ್ತು. ಸ್ಯಾಂಡ್ರಾ ತಕ್ಷಣ ಕಾರಿನ ಕೆಳಗಿನಿಂದ ಹೊರಬಂದು ಅದನ್ನು ತಡೆಯಲು ಪ್ರಯತ್ನಿಸುತ್ತಾಳೆ. ಆದರೆ ಕಾರು ನಿರಂತರವಾಗಿ ಹಿಂಬದಿಗೆ ಸರಿಯುತ್ತಲೇ ಇರುತ್ತದೆ. ಕೊನೆಗೆ ಒಂದು ಸಣ್ಣ ಕಲ್ಲು ಟೈರ್ ಕೆಳಗೆ ಸಿಕ್ಕಿಕೊಂಡು ಕಾರನ್ನು ನಿಲ್ಲಿಸುತ್ತದೆ. ಬೆಟ್ಟದ ಅಂಚಿನಲ್ಲಿ ನಿಂತಿರುವ ಸ್ಯಾಂಡ್ರಾಗೆ ಪೆಟ್ರೋಲ್ ಬಂಕ್ನಲ್ಲಿ ನೋಡಿದ ಬಾಕ್ಸ್ ತೆರೆದ ನಂತರ ಕಂಡುಬಂದ ವಜ್ರದ ಕಾರ್ಟೂನ್ ಬಗ್ಗೆ ನೆನಪಾಗುತ್ತದೆ. ಅವಳಿಗೆ ಕಾರನ್ನು ಬೆಟ್ಟದಿಂದ ತಳ್ಳಿದರೆ ವಾಲ್ಟ್ ಮೋಡನ್ನು ನಿಷ್ಕ್ರಿಯಗೊಳ್ಳಬಹುದು ಎಂಬ ಆಲೋಚನೆ ಬರುತ್ತದೆ. ಈ ಯೋಜನೆ ಅಪಾಯಕಾರಿ ಪರಿಣಾಮಗಳನ್ನು ಉಂಟು ಮಾಡಬಹುದು ಎಂದು ಅವಳಿಗೆ ತಿಳಿದಿದೆ. ಆದರೆ ಅವಳ ಬಳಿ ಬೇರೆ ಆಯ್ಕೆ ಇರಲಿಲ್ಲ. ಅವಳು ರಿಂಚ್ ಹಿಡಿದು ಟೈರ್ನು ತಡೆದಿದ್ದ ಕಲ್ಲನ್ನು ಒಡೆಯಲು ಆರಂಭಿಸುತ್ತಾಳೆ. ಕಲ್ಲು ತೆಗೆದ ತಕ್ಷಣ ಕಾರು ಕ್ಲಿಫ್ನಿಂದ ಕೆಳಗೆ ಬೀಳುತ್ತದೆ. ಕಾರು ಗಾಳಿಯಲ್ಲಿ ಹಾರುತ್ತಿದ್ದಂತೆಯೇ ಮಾನಲಿತ್ ಎಐ ಸಕ್ರಿಯಗೊಳ್ಳುತ್ತದೆ. ಸಿಸ್ಟಮ್ ತಕ್ಷಣವೇ ಕಾರು ಬೀಳುತ್ತಿರುವುದನ್ನು ಪತ್ತೆ ಹಚ್ಚಿ ಸುರಕ್ಷತಾ ವ್ಯವಸ್ಥೆಗಳನ್ನು ಸಕ್ರಿಯಗೊಳಿಸುತ್ತದೆ. ಅವು ಸಮತೋಲನವನ್ನು ಬದಲಿಸುತ್ತವೆ, ಗುರುತ್ವಾಕರ್ಷಣ ಶಕ್ತಿಯನ್ನು ಲೆಕ್ಕ ಹಾಕ್ತವೆ ಮತ್ತು ಡೇವಿಡ್ಗೆ ಯಾವುದೇ ಹಾನಿಯಾಗದಂತೆ ಕಾರನ್ನು ನೇರವಾಗಿ ನೆಲಕ್ಕೆ ಇಳಿಸ್ತವೆ. ಅಪಘಾತ ಪತ್ತೆಯಾದ ತಕ್ಷಣ ರೆಸ್ಕ್ಯೂ ಟೀಮ್ ಒಳಗೆ ಬರಲು ಸಾಧ್ಯವಾಗುವಂತೆ ವಾಲ್ಟ್ ಮೋಡ್ ಅನ್ನು ನಿಷ್ಕ್ರಿಯಗೊಳ್ಳುತ್ತದೆ. ಕಾರು ನೆಲಕ್ಕೆ ಬಿದ್ದ ತಕ್ಷಣ ಸ್ಯಾಂಡ್ರಾ ಕ್ಲಿಫ್ನಿಂದ ಕೆಳಗೆ ತನ್ನ ಮಗನ ಕಡೆಗೆ ಓಡುತ್ತಾಳೆ. ಅಷ್ಟು ಎತ್ತರದಿಂದ ಬಿದ್ದರೂ ಕಾರು ಸಂಪೂರ್ಣವಾಗಿ ಸರಿಯಾಗಿರ್ತದೆ. ಬಾಗಿಲುಗಳು ಈಗ ಅನ್ಲಾಕ್ ಆಗ್ತವೆ ಮತ್ತು ಸ್ಯಾಂಡ್ರಾ ತಕ್ಷಣವೇ ಡೇವಿಡ್ನನ್ನು ಹೊರತೆಗೆದುಕೊಳ್ಳುತ್ತಾಳೆ. ಅವನ ಬಟ್ಟೆಗಳನ್ನು ತೆಗೆದು ಅವನನ್ನು ತಣ್ಣಗಾಗಿಸ್ತಾಳೆ. ಮಗನ ಸ್ಥಿತಿಯನ್ನು ನೋಡಿ ಅವಳು ಇಲ್ಲಿಂದ ಈಗಲೇ ಹೊರಡಬೇಕು ಎಂದು ತೀರ್ಮಾನಿಸ್ತಾಳೆ. ಅವಳು ಕಾರ್ನಲ್ಲಿ ಕುಳಿತ ತಕ್ಷಣ ಸಿಸ್ಟಮ್ ರೀಬೂಟ್ ಆಗುತ್ತದೆ. ಲಿಲಿತ್ನ ಸಹಾಯದಿಂದ ಅವಳು ಕಾರನ್ನು ಎಕ್ಸ್ಟ್ರೀಮ್ ಆಫ್ ರೋಡ್ ಮೋಡ್ಗೆ ಸೆಟ್ ಮಾಡುತ್ತಾಳೆ ಮತ್ತು ಎದುರಿನ ಕಲ್ಲಿನ ಬೆಟ್ಟವನ್ನು ಏರಲು ಆರಂಭಿಸ್ತಾಳೆ. ಈ ಕಾರು ಬಹುಶಃ ಅತ್ಯಂತ ಕಠಿಣ ಪರಿಸ್ಥಿತಿಗಳಿಗಾಗಿ ನಿರ್ಮಿಸಲ್ಪಟ್ಟಿರಬಹುದು, ಏಕೆಂದರೆ ಅದು ಕಡಿದಾದ ಇಳಿಜಾರನ್ನು ಸುಲಭವಾಗಿ ನಿಭಾಯಿಸುತ್ತದೆ. ಅದೃಷ್ಟವಶಾತ್ ಸ್ಯಾಂಡ್ರಾ ಮೊದಲು ಆರಿಸಿಕೊಂಡಿದ್ದ ಆಫ್ ರೋಡ್ ದಾರಿಯವರೆಗೆ ತಲುಪ್ತಾಳೆ ಮತ್ತು ನೇರವಾಗಿ ಆಸ್ಪತ್ರೆ ಕಡೆಗೆ ಹೊರಟೋಗ್ತಾಳೆ. ಚಿತ್ರದ ಕೊನೆಯ ದೃಶ್ಯದಲ್ಲಿ ಸ್ಯಾಂಡ್ರಾ ಮತ್ತು ಡೇವಿಡ್ ಆಸ್ಪತ್ರೆ ತಲುಪುವುದನ್ನು ನೋಡ್ತೇವೆ. ಡೇವಿಡ್ ಹಾಸಿಗೆ ಮೇಲೆ ಮಲಗಿದ್ದಾನೆ. ಅವನಿಗೆ ಹಲವಾರು ಐವಿ ಟ್ಯೂಬ್ಸ್ಗಳು ಅಳವಡಿಸಲ್ಪಟ್ಟಿವೆ. ಸ್ಯಾಂಡ್ರಾ ಅವನ ಪಕ್ಕದಲ್ಲಿ ಚಿಂತಿತವಾಗಿ ಕುಳಿತಿದ್ದಾಳೆ. ಅವನು ಕಣ್ಣು ತೆರೆಯುವವರೆಗೂ ಅವಳು ಆತಂಕದಿಂದ ಕಾಯ್ತಾಳೆ. ಕಣ್ಣು ತೆರೆಯುತ್ತಿದ್ದಂತೆಯೇ ಡೇವಿಡ್ ತನ್ನ ತಾಯಿಯನ್ನು ಮೊದಲ ಬಾರಿಗೆ ಮಮ್ಮಿ ಎಂದು ಕರೆಯುತ್ತಾನೆ. ಸ್ಯಾಂಡ್ರಾಳ ಮುಖದಲ್ಲಿ ಸಂತೋಷ ಮತ್ತು ನೆಮ್ಮದಿ ಎರಡೂ ಹೊಳೆಯುತ್ತವೆ ಮತ್ತು ಅಲ್ಲಿ ಸಿನಿಮಾ ಮುಗಿಯುತ್ತದೆ. ಕೊನೆಯದಾಗಿ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು.